Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲಿ ಈ ತರಹ ಹಳೆ ಬಟ್ಟೆಗಳು ತುಂಬ ಇದೆಯಾ? ಏನಕ್ಕಾದರೂ ಉಪಯೋಗಿಸಿ ಕಟ್ ಮಾಡಿ ಪೀಸ್ ಪೀಸ್ ಆಗಿರುವಂತಹ ಬಟ್ಟೆಗಳು, ಇದನ್ನೆಲ್ಲ ಏನು ಮಾಡ್ತೀರಾ? ಇಷ್ಟು ಚಿಕ್ಕ ಚಿಕ್ಕ ಪೀಸ್ಗಳು ಯಾವುದೇ ಉಪಯೋಗಕ್ಕಿಲ್ಲ ಅಂತ ಬಿಸಾಕ್ತೀರಾ ಅಲ್ವಾ? ಆದರೆ ನಾನಿವತ್ತು ಒಂದು ಸೂಪರ್ ಐಡಿಯಾ ತೋರಿಸ್ತೀನಿ ನೋಡಿ. ಮೊದಲಿಗೆ ಒಂದು ಹಳೆ ಟೀ ಶರ್ಟ್ನ ತಗೊಳ್ಳಿ, ಅದನ್ನು ತೋಳಿನ ಭಾಗ ಕಟ್ ಮಾಡಿಕೊಂಡು ಉಳಿದಿದ್ದಂಥದನ್ನು ಈ ರೀತಿಯಾಗಿ ಇಟ್ಕೊಳ್ಳಿ. ಅದರ ಮೇಲೆ ಈಗ ದೊಡ್ಡದಾಗಿರುವಂತಹ ಒಂದು ಪ್ಲೇಟ್ ಅಥವಾ ಮುಚ್ಚಳ ಯಾವುದನ್ನಾದರೂ ತಗೊಂಡು ಈ ರೀತಿಯಾಗಿ ಸ್ಕೆಚ್ ಪೆನ್ನಿಂದ ಮಾರ್ಕ್ ಮಾಡ್ಕೊಳ್ಳಿ. ನೀವು ತಗೊಂಡಿರುವಂತಹ ಪ್ಲೇಟ್ ಆದಷ್ಟು ದೊಡ್ಡದಿದ್ರೆ ಒಳ್ಳೆಯದು. ಪ್ಲೇಟ್ ಅಷ್ಟು ದೊಡ್ಡದಿರಲಿಲ್ಲ ಅಂದರೆ ಪರಾತ ಇರುತ್ತಲ್ವ, ಅದನ್ನು ಕೂಡ ಉಪಯೋಗಿಸಬಹುದು. ಇದು ನೋಡಿ, ಒಂದು ರೌಂಡ್ ಈಗ ಮಾರ್ಕ್ ಆಯಿತು. ಇಷ್ಟಾದ ನಂತರ ಈಗ ಮಾಡಿರೋ ಮಾರ್ಕ್ಗಿಂತ ಎರಡರಿಂದ ಮೂರು ಇಂಚು ಮೇಲ್ಗಡೆಗೆ ಮತ್ತೊಂದು ರೌಂಡಾಗಿ ಮಾರ್ಕ್ ಮಾಡ್ಕೋಬೇಕು. ನಿಮಗೆ ಇನ್ನೂ ದೊಡ್ಡದಾಗಿರುವಂತಹ ಪ್ಲೇಟ್ ಏನಾದರೂ ಇದ್ದರೆ ಅದನ್ನಿಟ್ಟು ಮಾರ್ಕ್ ಮಾಡ್ಕೋಬಹುದು. ಇಲ್ಲ ಅಂದರೆ ನೋಡಿ, ನಾನೀಗ ಮಾಡಿರೋ ಮಾರ್ಕ್ಗಿಂತ ಎರಡರಿಂದ ಮೂರು ಇಂಚು ಅಂದಾಜಿನ ಮೇಲೆ ಮತ್ತೊಂದು ರೌಂಡ್ ಮಾರ್ಕ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಸರಿಯಾಗಿ ಗೊತ್ತಾಗ್ತಿದೆ ಅಲ್ವಾ, ಎರಡು ಸರ್ಕಲ್ ಮಾರ್ಕ್ ಆಗಿದೆ. ಈಗ ಹೊರಗಡೆ ದೊಡ್ಡ ಸರ್ಕಲ್ ಮಾರ್ಕ್ ಮಾಡಿದೀವಲ್ವಾ, ಅಲ್ಲಿಗೆ ಕಟ್ ಮಾಡ್ಕೋಬೇಕು. ಹಳೆ ವೇಸ್ಟ್ ಬಟ್ಟೆಗಳನ್ನು ಉಪಯೋಗಿಸಿ ನಿಮಗೊಂದು ಉಪಯುಕ್ತ ವಸ್ತು ರೆಡಿ ಮಾಡ್ಕೋಬಹುದು. ಇದೇ ರೀತಿ ಹಳೆ ಬಟ್ಟೆಗಳು, ಹಳೆ ನೈಟಿ, ಬನಿಯಾನ್ ಇಂಥದೆಲ್ಲ ಯಾವ ರೀತಿ ಮತ್ತೆ ಬಳಸಬಹುದು ಅಂತ ನಮ್ಮ ಚಾನಲ್ನಲ್ಲಿ ತುಂಬಾ ವಿಡಿಯೋಗಳಿದೆ. ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಪ್ಲೇ ಲಿಸ್ಟ್ ಒಂದು ಸಲ ಚೆಕ್ ಮಾಡಿ ನೋಡಿ. ಕಟ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಆಗುತ್ತೆ. ಕರೆಕ್ಟಾಗಿ ಸರ್ಕಲ್ ಆಗಿ ಬಂದಿದೆ. ಈಗ ನೋಡಿ, ಒಳಗಡೆ ಒಂದು ಸರ್ಕಲ್ ಮಾರ್ಕ್ ಮಾಡಿದೀವಲ್ವಾ, ಅಲ್ಲಿವರೆಗೂ ಈ ತರಹ ಒಂದೊಂದು ಇಂಚು ದೂರದಲ್ಲಿ ಕಟ್ ಮಾಡ್ತಾ ಬರಬೇಕು. ವಿಡಿಯೋ ನೋಡ್ತಾ ಇದ್ರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಯಾವ ರೀತಿ ಕಟ್ ಮಾಡಬೇಕು ಅಂತ. ಅಂದಾಜು ಒಂದೊಂದು ಇಂಚು ದೂರಕ್ಕೆ ಕಟ್ ಮಾಡ್ತಾ ಹೋಗಿ. ಇಲ್ಲೇನು ಮಾರ್ಕ್ ಮಾಡ್ಕೊಳೋದು ಬೇಕಾಗಿಲ್ಲ. ಇದೇ ತರಹ ಈ ರೌಂಡ್ ಪೂರ್ತಿಯಾಗಿ ಕಟ್ ಮಾಡಬೇಕು. ನೋಡಿ, ಪೂರ್ತಿಯಾಗಿ ಕಟ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಕಾಣ್ತಾ ಇದೆ. ಈಗ ಇದು ಟೀ ಶರ್ಟ್ನ ಎರಡು ಲೇಯರ್ ಇರುತ್ತಲ್ವ, ಅದರಲ್ಲಿ ಮೇಲ್ನ ಒಂದು ಕಸಿ ಹಾಗೇನೆ ಕೆಳಗಿನ ಒಂದು ಕಸಿನ ತಗೊಂಡು ಈ ರೀತಿಯಾಗಿ ಗಂಟು ಹಾಕಿ ಒಂದೊಂದಕ್ಕೂ ಎರಡೆರಡು ಗಂಟು ಹಾಕ್ತಾ ಹೋಗಿ. ಹೀಗೇನೆ ಮುಕ್ಕಾಲು ಭಾಗ ಕಸಿಗಳನ್ನು ಗಂಟು ಹಾಕ್ತಾ ಬರಬೇಕು.
ನೋಡಿ, ಇಲ್ಲಿ ಸ್ವಲ್ಪ ಜಾಗ ಬಿಟ್ಬಿಟ್ಟು ಉಳಿದಿದ್ದೆಲ್ಲ ಗಂಟು ಹಾಕಿದ್ದೀನಿ. ಈಗ ಈ ಭಾಗದಲ್ಲಿ ಉಳಿದಿರುವಂಥ ಹಳೆ ಬಟ್ಟೆಗಳನ್ನು ತುಂಬುತ್ತಾ ಬನ್ನಿ. ಇಷ್ಟು ನೋಡಿದ ನಂತರ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ ಇಲ್ಲಿ ಏನು ತಯಾರು ಮಾಡ್ತಾ ಇದ್ದೀವಿ ಅಂತ? ಎಸ್, ಹಳೆ ಬಟ್ಟೆಗಳನ್ನು, ವೇಸ್ಟ್ ಆಗಿರುವಂತಹ ಬಟ್ಟೆಗಳನ್ನು ಉಪಯೋಗಿಸ್ಕೊಂಡು ಒಂದು ಚಂದದ ಡೆಕೋರೇಟಿವ್ ಪಿಲ್ಲೋ ರೆಡಿ ಮಾಡ್ಕೋತಾ ಇದ್ದೀವಿ. ಇದನ್ನು ನೀವು ಮನೆಯಲ್ಲಿ ಎಷ್ಟು ಕಡಿಮೆ ಸಮಯದಲ್ಲಿ ತಯಾರು ಮಾಡ್ಕೋಬಹುದು ನೋಡಿ. ಏನು ಹೊಲಿಯೋದು ಬೇಕಾಗಿಲ್ಲ, ಸೂಜಿ ದಾರ ಬೇಡ, ಹೊಲಿಗೆ ಮಿಷಿನ್ ಬೇಡ, ಹೆಚ್ಚಿಗೆ ಟೈಮ್ ಇನ್ವೆಸ್ಟ್ ಮಾಡೋದು ಕೂಡ ಬೇಕಾಗಿಲ್ಲ. ಹಾಗೆಯೇ ಮನೆಯಲ್ಲಿರುವಂತಹ ಎಲ್ಲ ಹಳೆ ಬಟ್ಟೆಗಳು ಕೂಡ ಉಪಯೋಗಕ್ಕೆ ಬಂತು. ಇದರ ಒಳಗಡೆ ಪೂರ್ತಿ ಅಗಲವಾಗಿ ಬಟ್ಟೆಗಳನ್ನು ಸೇರಿಸ್ಕೊತಾ ಹೋಗಿ, ಒಂದೇ ಕಡೆಗೆ ಅದು ಕೂರಬಾರ್ದು. ಆನಂತರ ಈ ರೀತಿ ನೋಡಿ ಅದರ ಮೇಲೆ ಒತ್ತಿ ಒತ್ತಿ ಸಮತಟ್ಟಾಗಿ ಮಾಡಿ ಅದನ್ನು. ಸಾಮಾನ್ಯವಾಗಿ ಒಂದು ಪಿಲ್ಲೋ ಎಷ್ಟು ದಪ್ಪನಾಗಿರುತ್ತಲ್ವಾ, ಅಷ್ಟು ದಪ್ಪನಾಗಿ ಆಗೋ ಅಷ್ಟು ಬಟ್ಟೆಗಳನ್ನು ಸೇರಿಸ್ಬೇಕು. ಈಗ ಇದಿಷ್ಟು ಉಳಿದಿತ್ತಲ್ವಾ ಗಂಟು ಹಾಕೋದು, ಅದೆಲ್ಲ ಕಸಿಗಳನ್ನು ಒಂದಕ್ಕೊಂದು ಸೇರಿಸಿ ಗಂಟು ಹಾಕಿ. ಹಳೆ ಬಟ್ಟೆಗಳನ್ನು ಉಪಯೋಗಿಸೋದಕ್ಕೆ ತುಂಬ ಬೆಸ್ಟ್ ಐಡಿಯಾ ಅಲ್ವಾ? ಇದ್ರ ಒಳಗಡೆ ಏನು ತುಂಬಿದೀವಿ ಅಂತ ಗೊತ್ತಾಗೋದೂ ಇಲ್ಲ. ಹಾಗೇನೇ ಏನು ಸ್ವಲ್ಪವೂ ಹೊಲಿಗೆಯಂಥ ಕೆಲಸ ಇಲ್ಲದೇನೆ ಒಂದು ಸುಂದರವಾದ ಪಿಲ್ಲೋ ರೆಡಿ ಆಯಿತು. ಇದನ್ನು ನೀವು ಲಿವಿಂಗ್ ರೂಮ್ನಲ್ಲಿ ಸೋಫಾ ಮೇಲೆ ಇಡಬಹುದು ಅಥವಾ ದಿವಾನ್ ಕಾಟ್ ಮೇಲೂ ಇಡಬಹುದು. ಇದು ಒಂದು ಥರ ಆಯಿತು. ಇದೇ ಹಳೆ ಬಟ್ಟೆಗಳು ಹಾಗೆ ಒಂದು ಹಳೆ ಟೀ ಶರ್ಟ್ನ ಉಪಯೋಗಿಸಿ ಇನ್ನೊಂದು ಥರ ಪಿಲ್ಲೋನ ಹೇಗೆ ಮಾಡಬಹುದು ಅಂತ ತೋರಿಸ್ತೀನಿ ನೋಡಿ. ಇಲ್ಲೂ ಕೂಡ ನೀವೇನು ಹೊಲಿಯೋದು ಬೇಕಾಗಿಲ್ಲ. ಮೊದಲಿಗೆ ಟೀ ಶರ್ಟ್ನ ತೋಳಿನ ಭಾಗನ ಹಾಗೆಯೇ ಸ್ವಲ್ಪ ಮಟ್ಟಿಗೆ ಕತ್ತಿನ ಭಾಗ ಕೂಡ ಕಟ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಹಳೆ ಬಟ್ಟೆಗಳು ಉಳಿದೇ ಬಿಟ್ಟಿರುತ್ತೆ ಅಲ್ವಾ? ಅದರಿಂದ ಏನು ಮಾಡೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ನಮ್ಮ ಚಾನಲ್ನಲ್ಲಿ ಇರುವ ವಿಡಿಯೋಗಳು ನಿಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಈಗ ಟೀ ಶರ್ಟ್ನ ಉಲ್ಟಾ ಮಾಡಿಕೊಂಡು ಕತ್ತಿನ ಭಾಗದಿಂದ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿಯಾಗಿ ಹಿಡ್ಕೊಂಡ್ಬಿಟ್ಟು ಈ ತರಹ ಜೋಡಿಸ್ಕೋಬೇಕು. ಜುಟ್ಟು ಹಾಕ್ತೀವಲ್ವಾ, ಆ ತರಹ ಬರಬೇಕು. ಇಲ್ಲಿಗೆ ಒಂದು ಬಟ್ಟೆಯಿಂದ ಬಿಗಿಯಾಗಿ ಗಂಟು ಹಾಕಿ. ಅದೇ ಟೀ ಶರ್ಟ್ನ ಒಂದು ಪೀಸ್ನ ಉಪಯೋಗಿಸಿ ನಾನಿಲ್ಲಿ ಗಂಟು ಹಾಕ್ತಾ ಇದ್ದೀನಿ.
ಈಗ ಗಂಟು ಹಾಕಿರೋ ಭಾಗದಲ್ಲಿ ನೋಡಿ ಈ ರೀತಿಯಾಗಿ ಒಂದು ಬಳೆ ಅಥವಾ ಚಿಕ್ಕ ರಿಂಗ್ ಥರದ್ದನ್ನು ಸೇರಿಸ್ಕೊಂಡ್ಬಿಟ್ಟು ಟೀ ಶರ್ಟ್ನ ನಾರ್ಮಲ್ ಪೊಸಿಷನ್ಗೆ ತಗೊಳ್ಳಿ. ಅಂದರೆ ಟೀ ಶರ್ಟ್ನ ಉಲ್ಟಾ ಮಾಡ್ಕೊಂಡಿದ್ವಲ್ವಾ, ಅದನ್ನು ಸರಿ ಮಾಡ್ಕೊಳ್ಳಿ. ನೋಡಿ ಈಗಿದು ಈ ರೀತಿ ಕಾಣಿಸುತ್ತೆ. ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಆ ರೀತಿ ತರಹ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ. ಈ ತರಹ ಬಳೆ ಹಾಕೋದ್ರಿಂದ ಒಂದು ಸೈಡ್ನಲ್ಲಿ ಹೊಸ ಡಿಸೈನ್ ಮಾಡಿದ ಹಾಗೆ ಆಗುತ್ತೆ. ಈಗ ನೋಡಿ ಒಂದು ಕಡೆ ಪೂರ್ತಿ ಕವರ್ ಆಯಿತು, ಈ ಕಡೆಯಿಂದ ಓಪನ್ ಇದೆ ಅಲ್ಲ ಚೀಲದ ರೀತಿ. ಇಲ್ಲಿ ಈಗ ಹಳೆಯ ಪೀಸ್ ಪೀಸ್ ಆಗಿರುವಂತಹ ಬಟ್ಟೆಗಳನ್ನು ತುಂಬುತ್ತಾ ಹೋಗಬೇಕು. ಈ ಮುಂಚೆ ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಏನನ್ನ ಮಾಡಬಹುದು ಅಂತ ತೋರಿಸಿರೋ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಸಿಗುತ್ತೆ. ನೀವು ಯಾವುದಾದ್ರೂ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ bestoutofwaste ಪ್ಲೇಲಿಸ್ಟ್ಗೆ ಹೋಗಿ ಚೆಕ್ ಮಾಡಬಹುದು. ಬೇರೆ ಯಾವುದಕ್ಕಾದರೂ ಉಪಯೋಗಿಸಿರುವಂತಹ ಬಟ್ಟೆ, ಕಟ್ ಮಾಡಿರೋ ಪೀಸ್ಗಳು ಎಷ್ಟೊಂದು ಉಳಿದೋಗಿರುತ್ತೆ ಅಲ್ವಾ, ಅದನ್ನೆಲ್ಲ ಸುಮ್ಮನೆ ಚೆಲ್ಲೋದು ಬದಲಿ ಈ ರೀತಿಯಾಗಿ ಅದನ್ನು ಬಳಸಬಹುದು. ಫುಲ್ ಫುಲ್ ಬಟ್ಟೆಗಳನ್ನು ಹಾಗೆ ಹಾಕಿದರೆ ಒಂದೇ ಸೈಡ್ ಹೋಗಿ ಕೂತು ಬಿಡುತ್ತೆ, ಹಾಗಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಒಳ್ಳೆಯದು. ನೋಡಿ ಎಲ್ಲ ಹಳೆಯ ಪೀಸ್ ವೇಸ್ಟ್ ಬಟ್ಟೆಗಳನ್ನು ಇದರೊಳಗೆ ತುಂಬಿ ಈ ರೀತಿಯಾಗಿ ಕವರ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ರೌಂಡ್ ಶೇಪ್ ಬರೋ ತರಹ ಬಟ್ಟೆನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ನೋಡಿ ಈ ತರಹ ಎಲ್ಲವನ್ನು ಜೋಡಿಸ್ಕೊಂಡು ಜುಟ್ಟು ಕಟ್ಟೋ ರೀತಿ ಕಟ್ಕೋಬೇಕು. ಈ ಕಡೆ ಸೈಡ್ ಹೇಗೆ ಮಾಡಿದ್ವಿ ಅಲ್ವಾ, ಗಂಟು ಹಾಕ್ಬಿಟ್ಟು ನಂತರ ಒಂದು ಬಳೆ ಸಿಗಿಸಿ ಅದೇ ಸೇಮ್ ಪ್ರೊಸೀಜರ್ ಈ ಭಾಗದಲ್ಲೂ ಕೂಡ ಮಾಡಬೇಕು. ನೋಡಿ ಇಲ್ಲಿ ನಾನು ಕಟ್ಟೋ ಬದಲಿಗೆ ರಬ್ಬರ್ ಬ್ಯಾಂಡ್ ಹಾಕಿ ಫಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಒಂದು ಬಳೆನ ಈ ತರಹ ಸೇರಿಸ್ಕೊಂಡು ಅದ್ರ ಮೇಲೆ ಟೀ ಶರ್ಟ್ ಪೂರ್ತಿಯಾಗಿ ಕವರ್ ಮಾಡಿ ಮತ್ತೊಂದು ರಬ್ಬರ್ ಬ್ಯಾಂಡ್ ಹಾಕಬೇಕು. ಹೀಗೆ ಮೇಲೊಂದು ರಬ್ಬರ್ ಬ್ಯಾಂಡ್ ಹಾಕುವಾಗ ಸೈಡಲ್ಲಿ ಉಳಿದಿರೋ ಬಟ್ಟೆ ಕೂಡ ಕಾಣದಿರೋ ಹಾಗೆ ಸ್ವಲ್ಪ ಅದನ್ನು ಒಳಗಡೆಗೆ ಸೇರಿಸ್ಕೋಬೇಕು. ಕೊನೆಯಲ್ಲಿ ಸರಿಯಾಗಿ ಪ್ರೆಸ್ ಮಾಡಿ ಕರೆಕ್ಟಾಗಿ ರೌಂಡ್ ಶೇಪ್ ಬರೋ ತರಹ ಮಾಡಿ. ನೋಡಿ ಈಗ ಎರಡೂ ಕಡೆಗೂ ಸೇಮ್ ಡಿಸೈನ್ ಆಯಿತು. ಹಾಗೆ ಇದನ್ನು ಮಾಡೋದಕ್ಕೆ ಹೆಚ್ಚಿಗೆ ಸಮಯನೂ ಬೇಕಾಗಿಲ್ಲ, ತುಂಬ ಹೊಲಿಯೋ ಕೆಲಸನೂ ಕೂಡ ಇಲ್ಲ ಅಲ್ವಾ.
ಹಳೆಯ ಬಟ್ಟೆಗಳಿಂದ ಈ ರೀತಿಯಾದ ಉಪಯೋಗ ನೀವು ಥಿಂಕ್ ಮಾಡಿರಲಿಲ್ಲ ಅಲ್ವಾ? ಹೀಗೆ ಹೆಚ್ಚಿನ ಕ್ರಿಯೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡಿ. ಹಾಗೆಯೇ ಈ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.